ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಇವತ್ತು ನಾನು ನಿಮಗೆ ಹೇಳೋಕ್ ಹೊರಟಿರೋದು ಜಗತ್ತಿನ ಅತ್ಯಂತ ಎತ್ತರದ ಯುದ್ಧ ಭೂಮಿಯ ಕತೆ, ಭಯಾನಕ ಯುದ್ಧ ಭೂಮಿಯ ಸಾಹಸಗಾಥೆ, ಅತ್ಯಂತ ದುಬಾರಿ ಯುದ್ಧ ಭೂಮಿಯ ರೋಚಕ ಕಥನ. ಹೌದು, ನಾನು ಹೇಳಕ್ ಹೊರಟಿರೋದು Siachen ಎನ್ನುವಂತಹ ವಿಚಿತ್ರವಾದ ವಿಲಕ್ಷಣವಾದ ಪ್ರದೇಶದ ಬಗ್ಗೆ. ಅದು ಹತ್ತೊಂಬತ್ ನೂರ ನಲವತ್ತೇಳನೇ ಇಸ್ವಿ ಭಾರತ ಮತ್ತು ಪಾಕಿಸ್ತಾನ ಆಗಷ್ಟೇ ವಿಭಜನೆಯಾಗಿರುತ್ತೆ. ಸಹಜವಾಗಿ ಒಂದು ಗಡಿಯನ್ನ ಗುರುತಿಸಲಾಗಿರುತ್ತೆ. ಎರಡೂ ಪ್ರದೇಶಗಳ ಸರ್ವೇಯರ್ಗಳು ಅಖ್ನೂರ್ನಿಂದ ಪ್ರಾರಂಭ ಮಾಡಿ ಗಡಿ ನಿಯಂತ್ರಣ ರೇಖೆ ಅಂದ್ರೆ ಲೈನ್ ಆಫ್ ಕಂಟ್ರೋಲ್ ಅನ್ನ ಎಳೆಯೋದಕ್ಕೆ ಶುರು ಮಾಡ್ತಾರೆ. ಎಳಿತಾ ಎಳಿತಾ ಆ ರೇಖೆ ಬಂದು ನಿಂತದ್ದು N J nine eight four two ಅನ್ನುವ ಒಂದು ಸ್ಥಳದಲ್ಲಿ. ಅಲ್ಲಿಂದ ಮುಂದೆ ನೋಡ್ತಾರೆ ಹಿಮಾಚ್ಛಾದಿತ ಪ್ರದೇಶ. ಸರ್ವೇಯರ್ಗಳು ಇದೊಂದು ಬಂಜರು ಭೂಮಿ, ಇಲ್ಲಿ ಏನೂ ಬೆಳೆಯಲ್ಲ, ಅಲ್ಲದೆ ಇಲ್ಲಿ ಮನುಷ್ಯರು ಯಾರು ವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಇಲ್ಲಿಂದ ಮುಂದಕ್ಕೆ ಗಡಿಯನ್ನ ಗುರುತು ಮಾಡೋ ಅವಶ್ಯಕತೆ ಇಲ್ಲ ಅನ್ನುವಂತಹ ಒಂದು ಮಹತ್ತರವಾದ ನಿರ್ಧಾರಕ್ಕೆ ಬರ್ತಾರೆ. ಹಾಗಾಗಿ ಗಡಿ ನಿಯಂತ್ರಣ ರೇಖೆಯನ್ನ ಅಲ್ಲಿಂದ ಮುಂದಕ್ಕೆ ಎಳೆಯೋದಿಲ್ಲ. ಬದಲಾಗಿ the line of control between India and Pakistan will move towards the north of the glacier along the Saltoro ridge ಅಂತ ಹೇಳಿ ಘೋಷಣೆ ಮಾಡಿಬಿಡ್ತಾರೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, N J nine eight four two ಬಳಿಯಿರುವಂತಹ ತ್ರಿಭುಜಾಕೃತಿಯ ಪ್ರದೇಶ, ಅದೇ Siachen, ಜಗತ್ತಿನ ಅತ್ಯಂತ ಎತ್ತರದ ಯುದ್ಧ ಭೂಮಿ. ಅದರ ಎತ್ತರ ಎಷ್ಟು ಗೊತ್ತಾ? ಇಪ್ಪತ್ತ್ ಮೂರು ಸಾವಿರ ಅಡಿ ಎತ್ತರ. ನಮ್ಮ Mysore ಕೇವಲ ಎರಡೂವರೆ ಸಾವಿರ ಅಡಿ ಎತ್ತರದಲ್ಲಿದೆ. ಅಲ್ಲಿನ ತಾಪಮಾನ ಮೈನಸ್ ಎಪ್ಪತ್ತು ಡಿಗ್ರಿ. ಸಾಲ್ತೋರೋ ರಿಡ್ಜ್ ಅಂತ ಹೇಳದ್ನಲ್ಲ, ಆ ಸಾಲ್ತೋರೋ ರಿಡ್ಜ್ ನಲ್ಲಿ ನಾಲ್ಕು ಅತ್ಯಂತ ಪ್ರಮುಖವಾದ ಶಿಖರಗಳಿವೆ. ಗಿಯಾಂಗ್ಲಾ, ಸಿಯಾಲಾ, ಬಿಲಾಫಾಂಡ್ಲಾ ಮತ್ತು ಇಂದ್ರಾಕೋಲ್ ಅಂತ ಹೇಳಿ. ಈ ನಾಲ್ಕು ಶಿಖರಗಳ ಮೇಲೆ ನಿಂತ್ಕೊಂಡು ನೋಡಿದ್ರೆ ನಮಗೆ ಕಾಣೋದು ಪಾಕಿಸ್ತಾನ ಆಕ್ರಮಿತ Kashmir, ಪಾಕ್ ಆಕ್ಯುಪೈಡ್ Kashmir, ಅಂದ್ರೆ ಗಿಲ್ಗಿಟ್ ಬಾಲ್ಟಿಸ್ತಾನ್. ಈ ಶಿಖರಗಳ ಮುಂಭಾಗದಲ್ಲಿ ಇದೆಯಲ್ಲ ಆ ವಿಶಾಲವಾದ ಪ್ರದೇಶ, ಅದೇ Siachen. ಅಲ್ಲಿಂದ ಮುಂದಕ್ಕೆ ಪಾಕಿಸ್ತಾನ ಅಕ್ರಮವಾಗಿ ಚೀನಾಕ್ಕೆ ನೀಡಿತ್ತಲ್ಲ ಅಕ್ಸಾಯ್ ಚಿನ್, ಅದು ಕಾಣುತ್ತೆ. ಜೊತೆಗೆ ಪಾಕಿಸ್ತಾನ ಮತ್ತು ಚೀನಾ ಎಕನಾಮಿಕ್ ಕಾರಿಡಾರ್ ಸಿಪೆಕ್ ಕಾಣುತ್ತೆ. ಸದ್ಯಕ್ಕೆ ಭಾರತೀಯ ಸೈನ್ಯ ಇದಿಷ್ಟು ಶಿಖರಗಳ ಮೇಲೆ ಭದ್ರವಾಗಿ ನೆಲೆಯೂರಿದೆ. ಅಲ್ಲಿಂದ ಇಡೀ ಪಾಕಿಸ್ತಾನ ಮತ್ತು ಚೀನಾದ ಚಲನವಲನಗಳ ಮೇಲೆ ಕಣ್ಣಿಟ್ಟಿದೆ. ಹಾಗಾಗಿ ಜಮ್ಮು Kashmir ಭಾರತಕ್ಕೆ ವಿಲೀನಗೊಳ್ತಲ್ಲ, ಆ ಒಪ್ಪಂದ ಮತ್ತು ಹತ್ತೊಂಬತ್ ನೂರ ಎಪ್ಪತ್ತೆರಡರ ಶಿಮ್ಲಾ ಒಪ್ಪಂದದ ಪ್ರಕಾರ Siachen ಭಾರತಕ್ಕೆ ಸೇರಬೇಕು ಅನ್ನೋದು ನಮ್ಮ ವಾದ. ಆದರೆ Pakistan N J nine eight four two ಇಂದ ಭಾರತ ಚೀನಾ ಗಡಿಯಲ್ಲಿರುವಂತಹ ಕಾರಕೋರಂ ಪಾಸ್ನವರೆಗೆ ಅಕ್ರಮವಾಗಿ ಗಡಿಯನ್ನ ಗುರುತಿಸಿಕೊಂಡು Siachen ತನಗೆ ಸೇರ್ಬೇಕು ಅಂತ ಹೇಳಿ ನಾಲ್ಕಾರು ದಶಕಗಳಿಂದ ಆರ್ಗ್ಯೂ ಮಾಡ್ತಲೇ ಬಂದಿದೆ. ಹಾಗಾಗಿ ಭಾರತ, ಪಾಕಿಸ್ತಾನ ಮತ್ತು ಚೀನಾ ನಡುವೆ ಇರುವಂತಹ ಈ ತ್ರಿಭುಜಾಕೃತಿಯ ಪ್ರದೇಶ ಇದೆಯಲ್ಲ Siachen, ಇದು ಇವತ್ತಿಗೂ ರಣಭೂಮಿಯಾಗಿಯೇ ಉಳ್ಕೊಂಡಿದೆ. ಸಿಯಾಚಿನ್ನ ಉದ್ದ ಸುಮಾರು ಎಪ್ಪತ್ತೈದು ಕಿಲೋಮೀಟರ್ಗಳು. ಇಷ್ಟು ಉದ್ದದ ಗ್ಲೇಷಿಯರ್ ಇಡೀ ಜಗತ್ತಿನಲ್ಲಿ ಯಾವುದೂ ಇಲ್ಲ.
ಸುತ್ತಮುತ್ತ ಹತ್ತು ಸಾವಿರ ಚದರ ಕಿಲೋಮೀಟರ್ ದೂರದವರೆಗೆ ಒಂದು ಸಣ್ಣ ಹುಲ್ಲು ಕಡ್ಡಿ ಕೂಡ ಬೆಳೆಯೋದಿಲ್ಲ. ಆದರೆ ನೂರಾರು ಅಡಿ ಆಳದ Siachen ಗರ್ಭದಲ್ಲಿ ಸಿಂಧೂ ನದಿ ಗುಪ್ತ ಗಾಮಿನಿ ಅಂತ ಹರಿತಾ ಇದ್ದಾಳೆ. ಲಡಾಖ್ ಮತ್ತು ಕಾರ್ಗಿಲ್ ಪ್ರದೇಶಗಳಿಗೆ ಇದು ಜೀವನದಿ. ಮುಂದೆ ಅದು ಪಾಕಿಸ್ತಾನ ಆಕ್ರಮಿತ Kashmir ವನ್ನ ಸೇರುತ್ತೆ. Siachen ನ ಬೇಸ್ ಕ್ಯಾಂಪ್ ಇರೋದು ಹನ್ನೆರಡು ಸಾವಿರ ಅಡಿ ಎತ್ತರದಲ್ಲಿ. ಸುಮಾರು ನೂರ ಹತ್ತು ಕಿಲೋಮೀಟರ್ ಉದ್ದದ ಈ ಎ ಜಿ ಪಿ ಎಲ್ ಇದೆಯಲ್ಲ, ಇದರ ರಕ್ಷಣೆಯ ಜವಾಬ್ದಾರಿಯನ್ನ ಭಾರತೀಯ ಸೈನ್ಯದ ಫೋರ್ಟೀನ್ ಕೋರ್ Siachen ಬ್ರಿಗೇಡ್ ವಹಿಸಿಕೊಂಡಿದೆ. Siachen ನಲ್ಲಿ ಸುಮಾರು ಒಂದು ನೂರ ಹತ್ತು ಮಿಲಿಟರಿ ಪೋಸ್ಟ್ಗಳಿರಬಹುದು. ಇದಲ್ಲದೆ ಸಾಕಷ್ಟು ಕ್ಯಾನಾನ್ ಪೋಸ್ಟ್ಗಳಿವೆ. ಅಷ್ಟು ಎತ್ತರದಲ್ಲಿರುವಂತಹ ಕೆಲವು ಸೇನಾ ಪೋಸ್ಟ್ಗಳು ಅಂತಂದ್ರೆ ಅದು ಬಾಣಾ ಟಾಪ್ ಇರ್ಬೋದು. ಬಾಣಾ ಟಾಪು ಸುಮಾರು ಒಂದು ಇಪ್ಪತ್ತು ಸಾವಿರದ ಐನೂರು ಅಡಿ ಎತ್ತರದಲ್ಲಿದೆ. ಪೆಹಲ್ಗಾಂವ್ ಪೋಸ್ಟ್ ಇಪ್ಪತ್ತು ಸಾವಿರ ಅಡಿ, ಇಂದಿರಾ ಕೋಲ್ ಹತ್ತೊಂಬತ್ತು ಸಾವಿರ ಅಡಿ. ಒಂದೊಂದು ಭಯಾನಕವಾದ ಭಾರತೀಯ ಸೇನಾ ಪೋಸ್ಟ್ಗಳು. ಈ Siachen ನ ಈ ಜರ್ನಿ ಇದೆಯಲ್ಲ, ಪ್ರಯಾಣ ಶುರುವಾಗೋದು ಬೇಸ್ ಕ್ಯಾಂಪ್ನಿಂದ. ನಾನು ತೀರಾ ಇತ್ತೀಚೆಗೆ ಭಾರತೀಯ ಸೈನ್ಯ ಮತ್ತು ಭಾರತೀಯ ರಕ್ಷಣಾ ಮಂತ್ರಾಲಯದ ಅನುಮತಿಯನ್ನ ಪಡೆದು ಇದೇ Siachen ಬೇಸ್ ಕ್ಯಾಂಪ್ಗೆ ಹೋಗಿದ್ದೆ. ಅದೊಂದು ನಿಜಕ್ಕೂ ರೋಚಕವಾದ ಪಯಣ. ಆ ರೋಚಕತೆಯನ್ನ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸಾಕಷ್ಟು ಚಿತ್ರಗಳನ್ನ ನಾನು ತೆಗೆದಿದ್ದೇನೆ. ಅದ್ಭುತವಾದ ಚಿತ್ರಗಳೊಂದಿಗೆ ಆ ಇಡೀ Siachen ನ ಚಿತ್ರಣವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದನ್ನ ನೀವು ನೋಡಿ, ಜೊತೆಗೆ ನಿಮ್ಮ ಮನೆಯ ಮಕ್ಕಳಿಗೂ ಅದನ್ನ ತೋರಿಸಿ, ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ಆ Siachen ನ ಒಂದೊಂದು ಕತೆಗಳು ನಿಮ್ಮ ಮೈ ಮನಗಳ ಸುಳಿಯಲ್ಲಿ ರೋಮಾಂಚನವನ್ನ ಉಂಟು ಮಾಡುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ Siachen ಕತೆಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಒಂದೊಂದು ನಿಮಿಷವೂ ಎಷ್ಟು ಅಮೂಲ್ಯ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. Be assured, my videos on Siachen will add value to every minute of your time. ನೀವು Dhatri Creations ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಕ್ಷಣ ನೀವು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಿರಂತರವಾಗಿ ವಿಡಿಯೋಗಳು ಬರ್ತಾ ಹೋಗ್ತವೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸದ್ಯದಲ್ಲೇ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.